ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ಗುರುವಾರ, ಗುರುಗಳ ವಾರ. ಇವತ್ತು ರಾಯರ ಬೃಂದಾವನದ ಅಲಂಕಾರದ ದರ್ಶನವನ್ನ ಮಾಡಿಸ್ತೀನಿ. ಹಾಗೇನೆ ರಾಯರ ಆರಾಧನಾ ಮಹೋತ್ಸವ ಯಾವಾಗ ಬಂದಿದೆ ಅಂತ ಕೂಡ ಇವತ್ತಿನ ವಿಡಿಯೋಲಿ ನಿಮ್ಗೆ ಮಾಹಿತಿನ ತಿಳಿಸ್ತೀನಿ. ಈ ವಿಡಿಯೋನ ನೋಡೋಕ್ಕೂ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಈಗ ನೀವು ನೋಡ್ತಾ ಇದ್ದೀರಾ ಹಾಸನದ ಉತ್ತರ ಬಡಾವಣೆಯಲ್ಲಿರುವಂತಹ ನಂಜನಗೂಡು ಶ್ರೀ ರಾಘವೇಂದ್ರ ಸ್ವಾಮಿ ಮಠ. ಇವತ್ತು ಬಂದು ಬೇಗನೆ ತುಪ್ಪದ ದೀಪವನ್ನ ಹಚ್ಚಿ ಬೆಳಗ್ದೆ, ಆದ್ರೆ ವಿಡಿಯೋ ಮಾಡಿರ್ಲಿಲ್ಲ, ಹಾಗಾಗಿ ಲೇಟ್ ಆಗಿ ನಾನು ವಿಡಿಯೋ ಮಾಡಿದೆ. ಇವತ್ತು ರಾಯರ ಬೃಂದಾವನದ ಅಲಂಕಾರದ ದರ್ಶನವನ್ನ ಮಾಡಿಸ್ತೀನಿ. ಹಾಗೇನೆ ಇವತ್ತು ಅಲಂಕಾರನೂ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ಪ್ರತಿ ವಾರನೂ ತುಂಬಾನೇ ಸುಂದರವಾದಂತಹ ಅಲಂಕಾರವನ್ನ ನೀವು ಕೂಡ ನೋಡಿರ್ತೀರಾ. ಇವಾಗ್ಲೂ ನಾನು ರಾಯರ ಬೃಂದಾವನದ ಅಲಂಕಾರದ ದರ್ಶನವನ್ನ ನಿಮಗೂ ಕೂಡ ಮಾಡಿಸ್ತಾ ಇದ್ದೀನಿ. ರಾಯರ ಭಕ್ತರುಗಳಂತೂ ಗುರುವಾರ ಮಿಸ್ ಮಾಡೋದೇ ಇಲ್ಲ. ರಾಯರ ಮಠಕ್ಕೆ ಹೋಗಿ ಬೃಂದಾವನದ ದರ್ಶನವನ್ನ ಮಾಡ್ಕೊಂಡು ಬರ್ತಾರೆ. ಇನ್ ಕೆಲವರಿಗೆ ಹೋಗಲು ಸಾಧ್ಯವಾಗಿರೋದಿಲ್ಲ, ಅವರು ವಿಡಿಯೋ ಮುಖಾಂತರನಾದ್ರೂನು ರಾಯರ ಬೃಂದಾವನದ ದರ್ಶನವನ್ನ ಮಾಡ್ಲಿ ಅನ್ನುವಂತ ಉದ್ದೇಶಕ್ಕೆ ವಿಡಿಯೋ ಮಾಡ್ಕೊಂಡ್ ಬರುವಂತದ್ದು. ನೀವು ಕೂಡ ದರ್ಶನವನ್ನ ಪಡೆದು ಪುನೀತರಾಗಿ. ಇವತ್ತು ರಾಯರ ಮುನ್ನೂರ ಐವತ್ನಾಲ್ಕನೇ ಆರಾಧನಾ ಮಹೋತ್ಸವ ಯಾವಾಗ ಬಂದಿದೆ ಅಂತ ಇವತ್ತಿನ ವಿಡಿಯೋಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆಗಸ್ಟ್ ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು ಮತ್ತೆ ಹನ್ನೆರಡನೇ ತಾರೀಕು, ಅಂದ್ರೆ ಭಾನುವಾರ, ಸೋಮವಾರ, ಮಂಗಳವಾರ ಮೂರು ದಿನ ಆರಾಧನಾ ಮಹೋತ್ಸವ ಬಂದಿರುವಂತದ್ದು, ಅಂದ್ರೆ ನೆಕ್ಸ್ಟ್ ಮಂತ್. ಇನ್ನ ಇನ್ನಷ್ಟು ಮಾಹಿತಿಗಳನ್ನ ನಾನು ನೆಕ್ಸ್ಟ್ ವಿಡಿಯೋಲಿ ತಿಳಿಸಿಕೊಡ್ತೀನಿ. ಅಂದ್ರೆ ರಾಯರ ಆರಾಧನಾ ಮಹೋತ್ಸವದಲ್ಲಿ ಯಾವ ಯಾವ ಸೇವೆಗಳನ್ನ ಮಾಡಿಸ್ಬೋದು ಅನ್ನುವಂಥದ್ದನ್ನ ನಾನು ನೆಕ್ಸ್ಟ್ ವಿಡಿಯೋಲಿ ಶೇರ್ ಮಾಡ್ಕೊಳ್ತೀನಿ. ಪ್ರತಿಯೊಬ್ರು ಕೂಡ ರಾಯರ ಆರಾಧನಾ ಮಹೋತ್ಸವದಲ್ಲಿ ಭಕ್ತಿಯಿಂದ ಸೇವೆ ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ ಅಂತಾನೆ ಕೇಳ್ಕೊಳ್ತೀನಿ. ಯಾಕೆಂದ್ರೆ ತುಂಬಾ ವಿಶೇಷ ದಿನಗಳು. ಇಂಥ ಒಂದು ವಿಶೇಷ ದಿನದಲ್ಲಿ ನೀವು ಸೇವೆ ಮಾಡೋದ್ರಿಂದ ವಿಶೇಷ ಫಲವನ್ನ ನೀವು ಪಡಿತೀರಾ. ನೀವು ಯಾವಾಗ್ಲೂ ಸೇವೆ ಮಾಡೋದಕ್ಕೂ ಈ ತರ ವಿಶೇಷ ದಿನಗಳಲ್ಲಿ ಸೇವೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಇಂತಹ ವಿಶೇಷ ದಿನಗಳಲ್ಲಿ ಏನಾದ್ರೂ ನೀವು ಭಕ್ತಿಯಿಂದ ಸೇವೆ ಮಾಡಿದ್ರೆ ರಾಯರ ಕೃಪೆಗೆ ಪಾತ್ರರಾಗ್ತೀರಾ. ಬಹುದಿನಗಳ ಕನಸು ಈಡೇರುತ್ತೆ. ನಿಮ್ಮ ಜೀವನದಲ್ಲಿರುವಂತಹ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳು ಕೂಡ ದೂರವಾಗುತ್ತೆ. ಹಾಗಾಗಿ ಇಂಥ ವಿಶೇಷ ದಿನದಲ್ಲಿ ನೀವು ಭಕ್ತಿಯಿಂದ ರಾಯರಿಗೆ ಸೇವೆ ಮಾಡಿ. ರಾಯರ ಮಠದಲ್ಲಿ ಏನಾದ್ರೂ ಆ ಸೇವೆಗಳಿದ್ರೆ ಅದಕ್ಕೂ ಕೂಡ ನಿಮ್ಮ ಯಥಾಶಕ್ತಿ ಯಾವ ಸೇವೆ ಆಗುತ್ತೆ ಆ ಒಂದು ಸೇವೆಗೆ ಬರ್ಸಿ ರಾಯರಿಗೆ ಸೇವೆ ಮಾಡಿಸಿ. ಹಾಗೆ ನೀವು ಕೂಡ ಸೇವೆ ಮಾಡಿ. ಖಂಡಿತ ನಿಮ್ಮ ಇಷ್ಟಾರ್ಥವನ್ನ ರಾಯರು ನೆರವೇರಿಸ್ತಾರೆ. ಇನ್ನಷ್ಟು ಮಾಹಿತಿನ ನೆಕ್ಸ್ಟ್ ವಿಡಿಯೋಲಿ ತಿಳಿಸಿಕೊಡ್ತೀನಿ. ಈ ಒಂದು ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರ್ಲಿ ಅಂತ ಕೇಳ್ಕೊತೀನಿ. Thank you for watching.